ಈ ದಿನದ ಸಂಚಿಕೆಯಲ್ಲಿ ಕುಡಿತವನ್ನು ಸಂಪೂರ್ಣವಾಗಿ ಬಿಡಿಸಲು ಮನೆಮದ್ದನ್ನು ಯಾವ ರೀತಿ ಬಳಸಬೇಕು, ಕುಡಿತ ಅಂತಕ್ಕಂಥದ್ದು ಈ ದೇಶದಲ್ಲಿರ್ತಕ್ಕಂಥ ಒಂದು ದೊಡ್ಡ ಸಾಮಾಜಿಕ ರೋಗ. ಅದು ಕುಡಿತದಿಂದಾಗಿ ಎಷ್ಟು ಅನ್ಯಾಯಗಳು ಉಂಟಾಗ್ತಾ ಇದ್ದಾವೆ, ಎಷ್ಟು ಅತ್ಯಾಚಾರಗಳು ಉಂಟಾಗ್ತಾ ಇದ್ದಾವೆ, ಎಷ್ಟು ಅನಾಚಾರಗಳು ಉಂಟಾಗ್ತಿದ್ದಾವೆ, ಎಷ್ಟು ಕುಟುಂಬಗಳ ನಾಶ ಆಗ್ತಾ ಇದೆ. ಒಂದು 100 ಗ್ರಾಂ ಬಜೆ ಬೇರು, ಒಂದು 100 ಗ್ರಾಂ ಬಜೆ ಬೇರು, ಒಂದು 100 ಗ್ರಾಮು ಸೋಂಪು ಕಾಳು, ಒಂದು ಚಮಚದಷ್ಟು ಪೌಡ್ರನ್ನ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ. ಸುಮ್ಮನೆ ಕಷಾಯ ಅಂತ ಕೊಡಿ, ಬೇಕಾದ್ರೆ ಬೆಲ್ಲ ಹಾಕಿ ಕಷಾಯ ಮಾಡಿ ಕೊಡಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಕುಡಿತವನ್ನು ಸಂಪೂರ್ಣವಾಗಿ ಬಿಡಿಸಲು ಮನೆಮದ್ದನ್ನು ಯಾವ ರೀತಿ ಬಳಸಬೇಕು, ಇದರಿಂದ ಅವ್ರನ್ನ ಸಂಪೂರ್ಣವಾಗಿ ಆ ದುಶ್ಚಟಗಳಿಂದ ಹೇಗೆ ನಾವು ಬಿಡುಗಡೆಗೊಳಿಸಬೇಕು, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡ್ತಾ ಇದ್ದೇನೆ. ಆತ್ಮೀಯರೇ, ಕುಡಿತ ಅಂತಕ್ಕಂಥದ್ದು ಈ ದೇಶದಲ್ಲಿರ್ತಕ್ಕಂಥ ಒಂದು ದೊಡ್ಡ ಸಾಮಾಜಿಕ ರೋಗ. ಅದು ಭಾಳ ಜನ ಹೇಳ್ತಾರೆ, ಕುಡಿತ ಅಬಕಾರಿಯ ಒಂದು ಬಜೆಟ್ಗೆ ಒಂದು ದೊಡ್ಡ ಶಕ್ತಿ, ಅಬಕಾರಿ ಬಜೆಟ್ ಬರ್ತದೆ, ಅದರಿಂದನೇ ತುಂಬ ಜಾಸ್ತಿ ಟ್ಯಾಕ್ಸ್ ಬರ್ತದೆ, ಅದರಿಂದನೇ ಗೌರ್ಮೆಂಟ್ ನಡೆಸ್ಲಿಕ್ಕಾಗುತ್ತೆ, ಅದರಿಂದ ಒಳ್ಳೆಯ ಆದಾಯ ಇದೆ, ಅದನ್ನು ಬಂದ್ ಮಾಡಿದ್ರೆ ತೊಂದರೆ ಆಗುತ್ತೆ. ಹಲವಾರು ಜನರ ವಾದ. ಎಂತಹ ಹುಚ್ಚು ವಾದ ಅಂದರೆ ಇದು. ಜನರ ಆರೋಗ್ಯವನ್ನು ಹಾಳು ಮಾಡಿ ದುಡ್ಡು ಮಾಡೋದೇನಿದೆ, ಜನರ ಸಂಸಾರವನ್ನು ಹಾಳು ಮಾಡಿ ದುಡ್ಡು ಮಾಡೋದೇನಿದೆ, ಕುಟುಂಬ ವ್ಯವಸ್ಥೆಯನ್ನು ನಾಶ ಮಾಡಿ ದುಡ್ಡು ಮಾಡತಕ್ಕಂಥ ಗನಂದಾರಿ ಕೆಲಸ ಏನಿದೆ. ಬಜೆಟ್ ಅಂದ್ರೆ ಏನು? ಮೊದಲು ಜನರ ಆರೋಗ್ಯ ಇರಬೇಕು, ಸಾಮಾಜಿಕ ಸ್ವಾಸ್ಥ್ಯ ಇರಬೇಕು. ಕುಡಿತದಿಂದಾಗಿ ಎಷ್ಟು ಅನ್ಯಾಯಗಳು ಉಂಟಾಗ್ತಾ ಇದ್ದಾವೆ, ಎಷ್ಟು ಅತ್ಯಾಚಾರಗಳು ಉಂಟಾಗ್ತಾ ಇದ್ದಾವೆ, ಎಷ್ಟು ಅನಾಚಾರಗಳು ಉಂಟಾಗ್ತಿದ್ದಾವೆ, ಎಷ್ಟು ಕುಟುಂಬಗಳ ನಾಶ ಆಗ್ತಾ ಇದೆ. ಆ ಪಾಪ ಹತ್ತೋದಿಲ್ಲೋ ನಿಮಗೆ? ದಯವಿಟ್ಟು ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ನನ್ನ ಒಂದು ಸಲಹೆ ಮತ್ತು ವಿನಂತಿ ಮತ್ತು ಆಗ್ರಹ ಏನು ಅಂತ ಹೇಳಿದ್ರೆ, ತಾವು ದಯವಿಟ್ಟು ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಈ ಹೊಲಸು ಸರಾಯನ ಬಂದ್ ಮಾಡಿ.
ದಯವಿಟ್ಟು ಬಂದ್ ಮಾಡಿ. ತಾವು ಬಂದ್ ಮಾಡಲಿಲ್ಲ ಅಂದರೆ ನಾವು ಮುಂದೆ ಈ ಕುರಿತಾಗಿ ಕೆಲವೊಂದಿಷ್ಟು ಹೋರಾಟಗಳನ್ನು ಪ್ರಾರಂಭಿಸ್ತೇವೆ. ಆ ಹಿನ್ನೆಲೆಯಲ್ಲಿ ನಮಗೆ ಈ ವಿಚಾರದಲ್ಲಿ ತುಂಬ ನೋವಾಗಿದೆ. ಕೆಲವೊಂದಿಷ್ಟು ವಿಚಾರಗಳನ್ನು ನಾವಿಲ್ಲಿ ಹೇಳ್ಕೊಳ್ತಾ ಇದ್ದೇವೆ. ಆತ್ಮೀಯರೇ, ಅಕಸ್ಮಾತಾಗಿ ನಿಮ್ಮ ಮನೆಯಲ್ಲಿ ಈ ಕುಡಿತಕ್ಕೆ ದಾಸರಾಗಿರ್ತಕ್ಕಂಥವ್ರಿದ್ದರೆ ಅದನ್ನು ಬಿಡಿಸೋದು ಹೇಗೆ ಅಂತ ಹೇಳಿದ್ರೆ, ಒಂದು 100 ಗ್ರಾಮ್ ಬಜೆ ಬೇರು, ಒಂದು 100 ಗ್ರಾಮ್ ಬಜೆ ಬೇರು, ಒಂದು 100 ಗ್ರಾಮು ಸೋಂಪು ಕಾಳು, ಒಂದು 100 ಗ್ರಾಮ್ನಷ್ಟು ಏಲಕ್ಕಿ, ಈ ಮೂರನ್ನು ಸೇರಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ. ಆ ಪೌಡರ್ನ ಒಂದು ಚಮಚದಷ್ಟು ಪೌಡ್ರನ್ನ ಒಂದು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ. ಅದು ಕುದ್ದು ಕುದ್ದು ಅರ್ಧ ಗ್ಲಾಸ್ಗೆ ಇಳೀಲಿ. ಅದನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಸಿ. ಸುಮ್ಮನೆ ಕಷಾಯ ಅಂತ ಕೊಡಿ, ಬೇಕಾದ್ರೆ ಬೆಲ್ಲ ಹಾಕಿ ಕಷಾಯ ಮಾಡಿ ಕೊಡಿ. ಇದನ್ನು 1-2 ತಿಂಗಳು ಮಾಡಿದರೆ ಸಾಕು, ಸಂಪೂರ್ಣವಾಗಿ ಅವನಿಗೆ ದುಶ್ಚಟ ಸಂಪೂರ್ಣ ದೂರ ಆಗ್ತದೆ. ಕುಡಿತ ಆಗಲಿ, ಬೀಡಿ ಸಿಗರೇಟ್ ಆಗಲಿ, ತಂಬಾಕು ಗುಟ್ಕ ಎಲ್ಲ ದುಶ್ಚಟಗಳನ್ನು ದೂರ ಮಾಡ್ತಕ್ಕಂಥ ಒಂದು ಅದ್ಭುತ ಕಷಾಯ ಇದು. ಇನ್ನೊಂದು ಅದ್ಭುತ ರೆಮಿಡಿ ಅಂತ ಹೇಳಿದ್ರೆ, ಯಾವತ್ತು ಕುಡಿದು ಬಂದಿರ್ತಾರಲ್ಲ ಅವತ್ತು ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಮೂಗಿಗೆ ಹರಳೆಲೆ ಗೊತ್ತಲ್ವಾ, ಎಕ್ಕದ ಗಿಡ, ಸಾರಿ ಔಡ್ಲ ಗಿಡ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಔಡ್ಲ ಗಿಡ ಅಂತ ಕರೀತಾರೆ, ನೀವು ದಕ್ಷಿಣ ಕರ್ನಾಟಕದಲ್ಲಿ ಹರಳೆಲೆ ಅಂತ ಕರೀತೀರ. ಆ ಹರಳೆ ಮರ, ಹರಳೆ ಗಿಡ, ಆ ಗಿಡದ ಎಲೆ, ಆ ಎಲೆಯನ್ನು ಜಜ್ಜಿ ನೀರು ಹಾಕದೆ ಜಜ್ಜಿ ರಸ ತೆಗೆದು ಅದರ ಒಂದು ಎರಡೆರಡು ಹನಿ ಮೂಗಿನ ಹೊಳ್ಳೆಗೆ ಹಾಕಬೇಕು. ಕುಡ್ದಿರ್ತಕ್ಕಂಥ ಸಮಯದಲ್ಲಿ ತಕ್ಷಣ ಒಂದು ಅರ್ಧ ಗಂಟೆಯಲ್ಲಿ ವಾಮಿಟ್ ಆಗುತ್ತೆ ಅವನಿಗೆ. ಹೀಗೊಂದು 3-4 ಸಲ ಮಾಡಿಬಿಟ್ರೆ ಅವನ ಜೀವನದಲ್ಲಿ ಯಾವತ್ತೂ ಕುಡಿಯೋದಿಲ್ಲ. ಇದು ಕುಡಿತ ಬಿಡಿಸ್ಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ. ಇನ್ನು ಕೆಲವು ಜನರಲ್ಲಿ ತುಂಬ ಜಾಸ್ತಿ ಅಡಕ್ಷನ್ ಇರ್ತದೆ. 90% ಜನರಿಗೆ ಇವೆರಡೇ ಮನೆ ಮದ್ದಿನಲ್ಲಿ ಕುಡಿತವನ್ನು ಬಿಡಿಸ್ಬೋದು. ತುಂಬ ಜಾಸ್ತಿ ಅಡಿಕ್ಷನ್ ಇದ್ದರೆ ಅವರಿಗೆ ನಾವು ನಶೆಯ ಮುಕ್ತಿ ಚೂರ್ಣ ಅಂತ ಮಾಡಿದ್ದೇವೆ. ಆ ನಶಾಮುಕ್ತಿ ಚೂರ್ಣವನ್ನು ಕೊಟ್ಟರೆ ಖಂಡಿತವಾಗಿ ಅವರು ಕುಡಿತವನ್ನು ಬಿಡ್ತಾರೆ. ಒಂದು 3ರಿಂದ 6 ತಿಂಗಳು ಕೊಡಬೇಕು. ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕಲರ್ ಆಗಲಿ ರುಚಿ ಆಗಲಿ ಇರೋದಿಲ್ಲ. ಅದನ್ನು ಅವರು ಆಹಾರಕ್ಕೆ ಬೆರೆಸಿನೇ ಕೊಡಬಹುದು. ಹಾಗೆ ಆ ಔಷಧಿಯನ್ನು ನಾವು ತಯಾರು ಮಾಡಿದ್ದೇವೆ. ಅದನ್ನು ನೀವು ಕುಡುಕರಿಗೆ ಕೊಟ್ಟರೆ ನಿಮ್ಮ ಮನೆ ಉಳಿತದೆ. ಇಲ್ಲಾಂದರೆ ಕುಡಿತಕ್ಕಾಗಿ ಆಸ್ತಿ, ಮನೆ, ಮಠ, ತಮ್ಮ ಹೆಂಡತಿಯ ತಾಳಿಯನ್ನೂ ಕೂಡ ಮಾರಿ, ಮಾಂಗಲ್ಯವನ್ನೂ ಮಾರಿ ಕುಡಿತಕ್ಕಂಥ ಭೂಪರಿದ್ದಾರೆ. ಮಕ್ಕಳು ಫೀಸ್ ಕಟ್ಟಲಿಕ್ಕೆ ದುಡ್ಡಿರೋದಿಲ್ಲ, ಮಕ್ಕಳು ಓದಿಸ್ಲಿಕ್ಕೆ ದುಡ್ಡಿರೋದಿಲ್ಲ, ಮನೆಯಲ್ಲಿ ರೇಷನ್ ತರಲಿಕ್ಕೆ ದುಡ್ಡಿರೋದಿಲ್ಲ. ಹಾಗೆ ದುಡ್ದಿದ್ದನ್ನೆಲ್ಲ ಕುಡಿಲಿಕ್ಕೆ ವ್ಯರ್ಥ ಮಾಡ್ತಕ್ಕಂಥ ಪುಣ್ಯಾತ್ಮರಿದ್ದಾರೆ. ಕುಡಿದು ಬಂದು ಹಾಗೆ ಇರ್ತಾರ, ಮನೇಲಿ ತಂದೆ ತಾಯಿಗಳನ್ನ ಹೊಡಿತಾರೆ, ಮಕ್ಕಳನ್ನ ಹೊಡಿತಾರೆ, ಹೆಂಡತಿಯನ್ನು ಹೊಡಿತಾರೆ. ಮನೆ ಅಂತಕ್ಕಂಥದ್ದು ರಣರಂಗ ಆಗುತ್ತೆ. ಈ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಆತ್ಮೀಯರೇ, ಗೌರ್ಮೆಂಟ್ ಅಂದರೆ ಪೇಪರ್ ಅಲ್ಲ, ಗೌರ್ಮೆಂಟ್ ಅಂದರೆ ಆಫೀಸ್ ಅಲ್ಲ, ಗೌರ್ಮೆಂಟ್ ಅಂದರೆ ಜನ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಭಾಳ ಜನ ನಾನು ಏನಂತ ತಿಳ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಈ ಮಠಾಧಿಪತಿಗಳೆಲ್ಲ ಸೇರಿ, ಸಾಮಾಜಿಕ ಹೋರಾಟಗಾರರೆಲ್ಲ ಸೇರಿ ಒಂದು ದೊಡ್ಡ ಅಭಿಯಾನವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದೆ ಈ ವಿಚಾರದಲ್ಲಿ. ಎಲ್ಲರೂ ಸೇರಿ ಗೌರ್ಮೆಂಟಿಗೆ ಮುತ್ತಿಗೆ ಹಾಕಿ ಸರಾಯನ್ನು ಬಂದ್ ಮಾಡಿಸ್ತಕ್ಕಂಥ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ತಾವೇನಾದರೂ ನಮ್ಮ ಕೈ ಜೋಡಿಸ್ಬೇಕಂದ್ರೆ ತಾವು ದಯವಿಟ್ಟು ತಮ್ಮ ನಂಬರ್ನ ಕಮೆಂಟ್ ಮೂಲಕ ಹಾಕಿ, ತಮ್ಮ ಸಂಸ್ಥೆ ನಮ್ಮ ಸಂಸ್ಥೆಯ ಜೊತೆಗೆ ಕೈ ಜೋಡಿಸಿದರೆ ಬಹಳ ಬೇಗ ಕರ್ನಾಟಕದಲ್ಲಿ ನಾವು ಸರಾಯನ್ನು ಬಂದ್ ಮಾಡಬಹುದು ಅಂತ ಒಂದು ಪುಣ್ಯದ ಕೆಲಸಕ್ಕೆ ತಾವು ಕೈ ಜೋಡಿಸ್ಬೇಕು ಅಂತ ಹೇಳಿದ್ರೆ, ತಾವು ಕಮೆಂಟ್ ಮೂಲಕ ನಾವು ಈ ಕೆಲಸಕ್ಕೆ ನಾವು ಒಪ್ಪಿಗೆಯನ್ನು ಸೂಚಿಸ್ತಾ ಇದ್ದೇವೆ ಅಂತ ಹೇಳಿ ತಮ್ಮ ನಂಬರನ್ನು, ತಮ್ಮ ಸಂಸ್ಥೆಯ ಹೆಸರನ್ನು ಕೂಡ ಅಲ್ಲಿ ನಮಗೆ ತಿಳಿಸ್ಬೋದು. ನಾವು ಮತ್ತೆ ತಮಗೆ ಸಂಪರ್ಕ ಮಾಡಿ ಒಂದು ದೊಡ್ಡ ಅಭಿಯಾನವನ್ನು ಮಾಡೋಣ. ಮುಂಬರುವ ದಿನಗಳಲ್ಲಿ ಕರ್ನಾಟಕದಲ್ಲಿ ಈ ಸರಾಯನ್ನು ಮುಕ್ತಗೊಳಿಸೋಣ. ಯಾಕಂದರೆ ಇದು ಶರಣರ ಕರ್ನಾಟಕ, ದಾಸರ ಕರ್ನಾಟಕ, ಸಂತ ಮಹಾತ್ಮರ ಕರ್ನಾಟಕ ಇದು. ಇದೇ ನಾಡಿನಲ್ಲಿ ಕನಕದಾಸರು, ಇದೇ ನಾಡಿನಲ್ಲಿ ಶರಣರು, ಇದೇ ನಾಡಿನಲ್ಲಿ ಮಹಾತ್ಮರು, ಇದೇ ನಾಡಿನಲ್ಲಿ ಸಿದ್ಧಾರೂಢರು, ಶಿವಯೋಗಿಗಳು ಜನ್ಮ ತಾಳಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಹಲವಾರು ಮಹಾತ್ಮರು ಈ ಕರ್ನಾಟಕದಲ್ಲಿ, ಪುಣ್ಯಾತ್ಮರು ಕರ್ನಾಟಕದಲ್ಲಿ, ದೊಡ್ಡ ದೊಡ್ಡ ಆಧ್ಯಾತ್ಮಿಕ ಸಾಧಕರು ಈ ಕರ್ನಾಟಕದಲ್ಲಿ ಜನ್ಮ ತಾಳಿದ್ದಾರೆ. ಅಂತ ಕರ್ನಾಟಕ ಇವತ್ತು ಕುಡುಕರ ನಾಡಾಗ್ತಾ ಇರತಕ್ಕಂಥದ್ದು ನಮಗೆ ತುಂಬ ನೋವಿನ ಒಂದು ವಿಷಾದವಾಗಿರ್ತಕ್ಕಂಥ ಒಂದು ಸಂಗತಿಯಾಗಿದೆ. ಅದಕ್ಕಾಗಿ ತಾವು ದಯವಿಟ್ಟು ಈ ಅಭಿಯಾನಕ್ಕೆ ಕೈ ಜೋಡಿಸಬೇಕು ಅಂತಕ್ಕಂಥ ವಿನಮ್ರವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಈ ದಿನದ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ನಮ್ಮ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಎಂಥದೇ ಕಠಿಣ ಕಾಯಿಲೆಗಳಿದ್ದರೂ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.